ಸಂಗೀತ ಅವರೇ, ನೀವೆಷ್ಟು ನಿಮ್ಗೆ ಅರ್ಧ ಕುಡ್ದಿರ್ತೀರಾ ಎಲ್ಲ ಕ್ರಿಕೆಟ್. ನಾಳೆ ಕ್ರಿಕೆಟ್ ಮ್ಯಾಚಿಗೆ ಬನ್ನಿ ಅಂತ ಅಂದ್ರೆ ನೀವು ಇಷ್ಟು ಬಂದಿರ್ತೀರ.
ಎಸ್ಸೆ ಬರ್ದು ಬಂದಿರ್ತಾರೆ.
ಹಾ, ಎಷ್ಟೇ ಹೌದು, ಅದ್ರ ಬೇರೆ ಓದ್ತಿರ್ತೀರಾ.
ಈಗ ನಿಮ್ಗೆ ಏನ್ ಬೇಕು ಹೇಳಿ, ಏನ್ ಮಾಹಿತಿ ಬೇಕು ಕೇಳಿ.
ಅಲ್ಲ, ಮಾಹಿತಿ ಬೇಡ. ನೀವು ಕ್ರಿಕೆಟ್ ನೋಡ್ಬೇಕಾದ್ರೆ ಈಗ 2:30ರಿಂದ ಸ್ಟಾರ್ಟ್ ಆಗುತ್ತಲ್ವಾ? ಸೊ ನೀವು ಟಿವಿ ಮುಂದೆ ಕುತ್ಕೊಂಡು ಕ್ರಿಕೆಟ್ ನೋಡ್ಬೇಕಾದ್ರೆ ನೀವ್ ಹೇಗಿರ್ತೀರಾ ಅನ್ನೋದು ನಮಗ್ ಬೇಕಲ್ಲ ಸೋನಿ ಅವ್ರೆ.
ಎಕ್ಸಾಕ್ಟ್ಲಿ.
ಎಕ್ಸೈಟ್ಮೆಂಟ್ ಎಷ್ಟಿದೆ ಅಂತ ಅಂದ್ರೆ ನಾನು ಫಸ್ಟ್ ಹಾಗಂತಿರಲ್ಲ, ಎಕ್ಸೈಟ್ಮೆಂಟ್ ಹಾಗೇನಿರಲ್ಲ ನನ್ಗೆ.
ಹಾ,
ಹೇಗಂತ ಹೇಳಿದ್ರೆ ಫಸ್ಟು ಟಾಸ್ ಯಾರು ವಿನ್ ಆಗ್ತಾರೆ ಅಂತ ಫಸ್ಟ್ ಇರುತ್ತೆ. ಈಗ ಮ್ಯಾಚ್ ನೋಡೋ ಕುತ್ಕೊಂಡಾಗ ಫಸ್ಟ್ ಟಾಸ್ ಯಾರು ವಿನ್ ಆಗ್ತಾರೆ ಅಂತ, ಅದಾದ್ಮೇಲೆ ಬ್ಯಾಟಿಂಗ್ ತಗೊಳ್ತಾರಾ ಅಥವಾ ಬೌಲಿಂಗ್ ತಗೊಳ್ತಾರಾ ಅಂತ, ಅದಾದ್ಮೇಲೆ ಬ್ಯಾಟಿಂಗ್ ತಗೊಂಡ್ರೆ ಯಾರು ಫಸ್ಟು ಹೇಗೆ ಬರ್ತಾರೆ, ಎಷ್ಟು ಅಂದ್ರೆ ಪವರ್ ಪ್ಲೇಯಲ್ಲಿ ಹೇಗೆ ಆಡ್ತಾರೆ, ಮತ್ತೆ ಒಂದು 10 ಓವರಲ್ಲಿ ಕೊಹ್ಲಿ ಮತ್ತೆ ಶುಭ್ಮನ್ ಗಿಲ್ ಅವರು ಎಷ್ಟು ರನ್ ಮಾಡ್ತಾರೆ, ಆ ರೀತಿ ನಂದು ಒಂದು ರೀತಿ ಅನಾಲಿಟಿಕಲ್ ವ್ಯೂ ಅಲ್ಲಿ ನಾನು ಥಿಂಕ್ ಮಾಡ್ತಾ ಇರ್ತೇನೆ. ಈಗ ಬಂದು ಅಷ್ಟು ಎಕ್ಸೈಟ್ಮೆಂಟ್ ಏನಿಲ್ಲ, ಇದು ಒಂದು ಸ್ಮೂತ್ ಪ್ರೊಸೆಸ್ ಆಗಿ ಹೋಗ್ತಾ ಇರುತ್ತೆ. ಏನಂತ ಹೇಳಿದ್ರೆ ಎಷ್ಟು ರನ್ ಸ್ಕೋರ್ ಮಾಡ್ಬೋದು ನಮ್ಮ ಮೈಂಡಲ್ಲಿ ಒಂದಿರುತ್ತೆ, ನಮ್ಗೆ ಇಷ್ಟೇ ಅವ್ರು ರನ್ ಸ್ಕೋರ್ ಮಾಡಬೇಕು ಈ ರೀತಿ. ಈಗ ಅವರು ಯಾರು ನ್ಯೂಜಿಲ್ಯಾಂಡ್ ಬೌಲರ್ಸ್ ಇರ್ತಾರೆ, ಅವರು ಹೇಗೆ ಓವರ್ ಅಂದ್ರೆ ಬೌಲಿಂಗ್ ಮಾಡ್ತಾರೆ, ಸೊ ಅದ್ರ ಮೇಲೆ ಹೆಚ್ಚು ಕಾನ್ಸಂಟ್ರೇಷನ್ ಇರುತ್ತೆ ಬಿಟ್ಟರೆ ಮತ್ತೇನಿಲ್ಲ. ಮತ್ತೆ ವಿರಾಟ್ ಕೊಹ್ಲಿ ಮೇಲೆ ನಂಗೆ ಡೆಫಿನೆಟ್ಲಿ ಗೊತ್ತಿದೆ ಇವತ್ತು ಅವ್ರು ಸೆಂಚುರಿ ಮಾಡೇ ಮಾಡ್ತಾರೆ. ಯಾಕಂತ ಹೇಳಿದ್ರೆ ನಾವು ಅದೇ ಸ್ಟೇಡಿಯಂ ಅಲ್ಲಿ 4 ಮ್ಯಾಚಸ್ ಅನ್ನ ಆಡಿದ್ದೇವೆ, ಅದರಲ್ಲೇ ಒಳ್ಳೆ ಪರ್ಫಾರ್ಮೆನ್ಸು ಇದೆ. ಅದಾದ್ಮೇಲೆ 217 ವಿರಾಟ್ ಕೊಹ್ಲಿ ಅವರು ರನ್ನು ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಅವ್ರ ಮೇಲೆ ಹೋಪು ಜಾಸ್ತಿ ಇದೆ ಅಂತಾನೆ ಹೇಳ್ಬೋದು.
ಗೊತ್ತಾಯ್ತಲ್ಲ?
ಎಸ್, ಅವ್ರ ಡಿಸ್ಕಷನ್ ಹೇಗಿತ್ತು ಅಂದ್ರೆ, ಅವರೇ ರೋಹಿತ್ ಶರ್ಮಾ ಅವ್ರ ಜೊತೆ ಕೂತು ಬರ್ದು ಎಲ್ಲ ಹೇಳಿ ಬಂದಾಗ.
ಹಾ ಹಾ ಹಾ
ಅಯ್ಯೋ, ರೋಹಿತ್ ಶರ್ಮಾ ಅವ್ರದ್ದು ಲಾಸ್ಟ್ ಮ್ಯಾಚ್ ಅಂತಾನೆ ಎಲ್ಲ ಹೇಳ್ತಿದ್ರಲ್ಲ, ರಿಟೈರ್ಮೆಂಟ್ ಏನೋ ಇದೆಯೇನೋ ಅಂತ ಗೊತ್ತಿಲ್ಲ, ಅಲ್ಲಿ ಗಾಸಿಪ್ ಅಂತ ಹೇಳ್ಬೋದು.
ಹೌದು.
ಯಾಕಂತ ಹೇಳಿದ್ರೆ ಶುಭ್ಮನ್ ಬೇಡಪ್ಪ, ಅವ್ರು ಯಾಕೆ ಅಷ್ಟು ಒಳ್ಳೆ ಇದ್ ಮಾಡಿದ್ದಾರೆ,
ಈಗ ರಿಟೈರ್ಮೆಂಟ್ ಕೊಡ್ಬೇಕಾ ಬೇಡವಾ?
ಕೊಟ್ರೆ ಸಂಗೀತ ಅವ್ರು ಮೋಸ್ಟ್ಲಿ ಹುಡ್ಕೊಂಡು ಹೋಗ್ಬೋದು ರೋಹಿತ್ ಶರ್ಮಾ ಅವ್ರನ್ನ.
ಹಾ
ಹಾ ಅವ್ರ ಮನೆಗೆ ಹೋಗಿ ಬೇಡ ನೀವು ಯಾಕೆ ಎಷ್ಟು, ನೀವು ಮತ್ತು ಆಡಿ. ಯಾಕಂತ ಹೇಳಿದ್ರೆ ಅವರಿಗೆ ಮೋಸ್ಟ್ಲಿ ಸಿಕ್ಕಾಪಟ್ಟೆ ಟಯರ್ಡ್ನೆಸ್ ಇರ್ಬೋದು, ಅದಕ್ಕೋಸ್ಕರ ಅವ್ರು ಕೊಡ್ತಾ ಇದ್ದಾರೇನೋ.
ಹಾ
ಬಟ್ ಅವರು ತುಂಬಾ ಲಕ್ಕಿ ಇದಲ್ವಾ, ಕ್ಯಾಪ್ಟನ್ ಅಲ್ವಾ, 4 time 4 Times ನಮ್ಮನ್ನ ಫೈನಲ್ಗೆ ತಗೊಂಡು ಹೋಗಿ ನಿಲ್ಸಿದ್ದಾರೆ ಅಂತ ಹೇಳಿದ್ರೆ ಅವ್ರು ಎಷ್ಟು ಲಕ್ಕಿ ಇರ್ಬೋದು.
Yes, is definitely a lucky captain.
ಅವರೇ ಹೋದ್ರೆ ಇನ್ ಯಾರೋ ಒಬ್ರು ಬಂದು ಅನ್ಲಕ್ಕಿ ಯಾರಾದ್ರೂ ಕ್ಯಾಪ್ಟನ್ ಬಂದ್ರೆ ಮತ್ತೆ ನಮ್ಮ ಮೇಲೆ ನಮ್ಗೆ ಇಲ್ಲಿ ಈ ರೀತಿ discussion
ನೋ, ಹಾಗೆಲ್ಲ
See, luck is a
ಸಿಗುತ್ತಾ ಇಲ್ಲ?
Kohli sir ಇದಾರಲ್ವಾ?
part ಆಗ್ಬೋದು, ಬಟ್ then ಶ್ರಮ
ಅಲ್ಲ
He has a very good leadership quality, ಅದನ್ನಂತ
ಕೂಡ ಮ್ಯಾಟರ್ ಆಗುತ್ತೆ. team, ಯಾ.
ಅಲ್ಲ, ಕೊಹ್ಲಿ ಇದಾರಲ್ಲ, ಸೊ ಆದ್ರೂ ಬೇರೆ ಯಾರು?
ಹೇಳ್ತೇನೆ. ಕೊಹ್ಲಿ ಇದ್ದಾರೆ, ಬಟ್ ಈ ಒಂದು Rohit Sharma he's handling it is captainship ಅಂತ ಹೇಳಿದ್ರೆ ಅದನ್ನ ಸ್ಮೂತ್ ಆಗಿ ಅವ್ರು ತಗೊಂಡು ಹೋಗ್ತಾರೆ. ಯಾಕಂತ ಹೇಳಿದ್ರೆ ಅಷ್ಟು ಸ್ಟ್ರೆಸ್ ತಗೊಳ್ಳಲ್ಲ.
ಸಿ, ಆ ಲಿಸ್ಟಿಗೆ ನಮ್ಮಲ್ಲಿ ಧೋನಿ ಅವ್ರು ಸಹ ಸೇರ್ತಾರೆ. He was a captain cool.
ಸೇರ್ತಾರೆ, ಹೌದು.
Captaincy ಅನ್ನೋದು ಒಂದು ರೆಸ್ಪಾನ್ಸಿಬಿಲಿಟಿ. ಸೊ ಆ ರೆಸ್ಪಾನ್ಸಿಬಿಲಿಟಿನ ರೋಹಿತ್ ಶರ್ಮಾ ಅವರು ಕೂಡ ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಬಂದಿದ್ದಾರೆ. ಸೊ I am sure future ಅಲ್ಲಿ ಯಾರೇ ಯಂಗ್ಸ್ಟರ್ ಬಂದ್ರು ಕೂಡ ಅದೇ ರೆಸ್ಪಾನ್ಸಿಬಿಲಿಟಿ ತಗೊಂಡು, I am sure ಅವ್ರದ್ದೆಲ್ಲ ಗೈಡೆನ್ಸ್ ಇರುತ್ತೆ. ಸೊ ಎಲ್ಲ ಗೈಡೆನ್ಸ್ ಮೇಲೆ ಯಾರು ಕೂಡ ಬರ್ತಾರೆ. ಬಟ್ ರೋಹಿತ್ ಶರ್ಮಾ ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ, he has done an absolutely amazing job.
extraordinary
ಅವರ ಕ್ಯಾಪ್ಟನ್ಸಿ ಬಗ್ಗೆ ಇನ್ನೊಂದು ಮಾತಿಲ್ಲ. ಅಥವಾ ಟೀಮ್ ಕೊಟ್ಟಿರೋ ಹಾರ್ಡ್ ವರ್ಕ್ ಆಗಿರ್ಬೋದು, the way they each other, ಎಲ್ಲರೂ ಒಬ್ರನ್ನೊಬ್ರು ಸಪೋರ್ಟ್ ಮಾಡೋ ರೀತಿ ಆಗಿರಬಹುದು. I think Team India, what it stands back then to now, we are very aggressive and we have come back ಅನ್ನೋದಕ್ಕೆ the whole team is a example for that.
ಒಂದು ಎಲ್ಲ.